ಮಠಗಳು ಸಂಸ್ಕಾರದ ಶಾಲೆಗಳು. ಕೊಂಬಳಿಯ ಚೌಕಿಮಠದಲ್ಲಿ ಭಾವೈಕ್ಯ ಕಾರ್ತಿಕೋತ್ಸವ. ವಿಜಯನಗರ ಜಿಲ್ಲೆ ಹೂವಿನ ಹಡಗಲಿ ತಾಲೂಕಿನ ಕೊಂಬಳಿಯ ಚೌಕಿಮಠದಲ್ಲಿ ಸದ್ಗುರು ಗಾಡಿತಾತನವರ 11ನೇ ವರ್ಷದ ವಾರ್ಷಿಕೋತ್ಸವ ಸಮಾರಂಭವು ಅದ್ದೂರಿಯಾಗಿ ಜರುಗಿತು. ಹಿಂದೂ ಮುಸ್ಲಿಂ ಭಾವೈಕ್ಯತೆಗೆ ಸಾಕ್ಷಿಯಾದ ಕೊಂಬಳಿಯ ಚೌಕಿಮಠದ ಸದ್ಗುರು ಗಾಡಿತಾತನ ದೇವಸ್ಥಾನ ಹಾಗೂ ಕರ್ತೃ ಗದ್ದುಗೆಗೆ ಹಾಗೂ ಚೌಡಮ್ಮ ದೇವಿಗೆ ವಿಶೇಷ ಪೂಜೆ, ದೀಪಾಲಂಕಾರ, ಮಂಗಳ ವಾದ್ಯಗಳ ಮೂಲಕ ಧಾರ್ಮಿಕ ಕಾರ್ಯಕ್ರಮ ನೆರವೇರಿತು. ಮನದ ಅಂಧಕಾರ ತೊಲಗಿಸಲು ಸರ್ವ ಭಕ್ತರು ದೀಪ ಬೆಳಗಿಸಿ ಇಷ್ಟಾರ್ಥ ಸಿದ್ಧಿಗೆ ಹರಕೆ ಮಾಡಿಕೊಂಡರು. ಜಿಲ್ಲೆಯ ನಾನಾ ಭಾಗಗಳಿಂದ ಆಗಮಿಸಿದ ಭಕ್ತರು ಅಜ್ಜನ ಕೃಪೆಗೆ ಪಾತ್ರರಾಗಿ ಪುನೀತರಾದರು. ಇದೇ ವೇಳೆ ಧರ್ಮಸಭೆಯನ್ನ ಆಯೋಜಿಸಿ ಪೂಜ್ಯರಿಂದ ಸಾಮಾಜಿಕ ಚಿಂತನೆಯ ಕುರಿತಾಗಿ ಆಶೀರ್ವಚನ ನೀಡಲಾಯಿತು. ಕಾರ್ಯಕ್ರಮದಲ್ಲಿ ಉಪನ್ಯಾಸಕರಾಗಿ ಆಗಮಿಸಿದ್ದ ಪ್ರಭು ಸೊಪ್ಪಿನ್ ಮಾತನಾಡಿ, ಶ್ರುವಧರ್ಮೀಯರು ನಿಮ್ಮ ಧರ್ಮದ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಶರಣರ ಮಾರ್ಗದರ್ಶನದಲ್ಲಿ ಬದುಕು ಕಟ್ಟಿಕೊಳ್ಳೋಣ. ಜೀವನದಲ್ಲಿ ಸದ್ಗುಣಗಳನ್ನು, ಸುವಿಚಾರಗಳನ್ನು ರೂಢಿಸಿಕೊಳ್ಳಬೇಕು. ದ್ವೇಷ ದಳ್ಳೂರಿಗಳನ್ನು ಬಿಟ್ಟು ಭಾವೈಕತೆಯಿಂದ, ಪ್ರೀತಿ ವಿಶ್ವಾಸದಿಂದ ಬಾಳೋಣ. ಶರಣರ ಬದುಕು ಆದರ್ಶಗಳನ್ನು ಪಾಲಿಸೋಣ. ಮನಸ್ಸಿನಲ್ಲಿರುವ ಕೊಳಕನ್ನ, ದುರ್ಬುದ್ಧಿಗಳನ್ನು ಬಿಟ್ಟು ಸಾಮರಸ್ಯದ ಬದುಕು ಸಾಗಿಸೋಣ ಎಂದರು. ಹಡಗಲಿಯ ಡಾ ಹಿರಿಶಾಂತವೀರ ಮಹಾಸ್ವಾಮಿಗಳು ಮಾತನಾಡಿ, ತನುಮನ ಶುದ್ಧಿಯಿಂದ ಧಾರ್ಮಿಕ ಕಾರ್ಯಕ್ರಮ ಭಾಗವಹಿಸಿ ಶ್ರೇಷ್ಠವಾದ ಗುರುವಿನ ದೃಷ್ಟಿಯಲ್ಲಿ ಎಲ್ಲರೂ ಸಮಾನರು. ವಿಭೂತಿ ತೀರ್ಥ ಪ್ರಸಾದ ಭವರೋಗಕ್ಕೆ ದಿವ್ಯ ಔಷಧ. ಮಠ ಮಂದಿರಗಳು ಮನೋವ್ಯಾಧಿಗಳನ್ನು ಕಳೆಯುವ ಆಸ್ಪತ್ರೆಯಾಗಿ ಕಾರ್ಯನಿರ್ವಹಿಸಬೇಕಿದೆ. ಮನಸ್ಸಿನಲ್ಲಿರುವ ಅಂಧಕಾರವನ್ನು ತೊಲಗಿಸಲು ದೀಪ ಬೆಳಗುವುದು ಕಾರ್ತಿಕೋತ್ಸವದ ಉದ್ದೇಶವಾಗಿದೆ ಎಂದು ತಿಳಿಸಿದರು. ನಂದಿಪುರದ ಪರಮಪೂಜ್ಯ ಡಾಕ್ಟರ್ ಮಹೇಶ್ವರ ಸ್ವಾಮೀಜಿ ಮಾತನಾಡಿ, ಹಿಂದೂ ಮುಸ್ಲಿಂ ಭಾವೈಕ್ಯ ಸಂಕೇತವಾಗಿ ಶ್ರೀಮಠವು ಧಾರ್ಮಿಕ ಕಾರ್ಯಕ್ರಮ ಮಾಡುತ್ತಿದೆ. ಮಠದ ಅಭಿವೃದ್ಧಿಯ ಕೆಲಸಗಳಿಗೆ ತಾವೆಲ್ಲರೂ ಒಂದಾಗಿ ದುಡಿಯಿರಿ ಎಂದು ಸಲಹೆ ನೀಡಿದರು. ಇದೇ ವೇಳೆ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿದ್ದ ಸದ್ಗುರು ಗಾಡಿ ತಾತನವರಿಗೆ ಬೆಲ್ಲದ ತುಲಾಭಾರ ಕಾರ್ಯಕ್ರಮ ನೆರವೇರಿತು. ವೇದಘೋಷ, ಸಂಗೀತ ಕಾರ್ಯಕ್ರಮ, ಭಜನೆ, ವಾದ್ಯಮೇಳ, ಡೊಳ್ಳು ಕುಣಿತ ಹೀಗೆ ಮಂಗಳ ವಾದ್ಯಗಳ ಮೂಲಕ ಕಾರ್ಯಕ್ರಮದ ಮೆರುಗು ಹೆಚ್ಚಿಸಿದರು. ಕಾರ್ಯಕ್ರಮದಲ್ಲಿ ನಾನಾ ಭಾಗಗಳಿಂದ ಬಂದ ಭಕ್ತರು, ಕಲಾವಿದರು ಉಪಸ್ಥಿತರಿದ್ದರು.
ಇದನ್ನು ಕಂಡೇ ಶರಣರು ಹೇಳ್ತಾರೆ, ಬಡತನಕ್ಕೆ ಉಂಬುವ ಚಿಂತೆ, ಉಣಲಾದರೆ ಇಡುವ ಚಿಂತೆ, ಇಡಲಾದರೆ ಹೆಂಡರ ಚಿಂತೆ, ಹೆಂಡರಾದರೆ ಮಕ್ಕಳ ಚಿಂತೆ, ಮಕ್ಕಳಾದರೆ ಬದುಕಿನ ಚಿಂತೆ, ಬದುಕಾದರೆ ಕೇಡಿನ ಚಿಂತೆ, ಕೇಡಾದರೆ ಮರಣದ ಚಿಂತೆ, ಇಂತೆ ಹಲವು ಚಿಂತೆಯಲ್ಲಿದ್ದವರನ್ನು ಕಂಡೆ, ಶಿವನ ಚಿಂತೆಯಲ್ಲಿದ್ದವರನ್ನು.
ಕಾರ್ಯಕ್ರಮದೊಳಗ ಕೊನೆಗೆ ಮಾತಾಡೋದು ಇರಬಾರ್ದಂತ, ಮನೆಗೆ ಹಿರೇಮಗ ಇರಬಾರ್ದಂತ, ಮದುವೆ ಸಮಾರಂಭದಾಗ ನಾಲ್ಕೈದು ಪಂಕ್ತಿ ಆದ್ಮೇಲೆ ಊಟಕ್ಕೆ ಹೋಗ್ಬಾರ್ದು. ಕಾರ್ಯಕ್ರಮದಾಗ ಕೊನೆಗೆ ಮಾತಾಡೋದು ನಾನು ಸರ್ತಿ, ನಿಮ್ಗೆ ಅರ್ಥ ಆಗತ್ತೆ.
ಪಾವನವನ್ನ ಮಾಡಬೇಕು, ಮಠ ಬೆಳೆಸಬೇಕು, ಭಕ್ತರ ಮನಸ್ಸಿನೊಳಗ ಉಳಿಯುವಂಗ ಸದ್ಗುರುಗಳು ಕೂಡ ಉಳಿಬೇಕು ಅನ್ನುವಂತಹ ನಿಟ್ಟಿನೊಳಗ ಅವರು ಶ್ರಮವನ್ನ ವಹಿಸ್ತಾ ಇದ್ದಾರೆ. ಆ ಹಿನ್ನೆಲೆಯೊಳಗ ಎಲ್ಲ ಸಮಸ್ತ ಸದ್ಭಕ್ತರು ಏನ್ ಮಾಡ್ಬೇಕು ಅಂದ್ರೆ ಪ್ರೋತ್ಸಾಹ ಕೊಡುವಂತಹ ಪ್ರಯತ್ನವನ್ನ ತಾವೆಲ್ಲರೂ ಮಾಡಬೇಕು ಅನ್ನುವಂತ ಮಾತನ್ನು ಹೇಳಲಿಕ್ಕೆ ಇಚ್ಛಾಪಟ್ಟು, ಲಿಂಗೈಕ್ಯ ಹಾನಗಲ್ ಕುಮಾರಸ್ವಾಮಿಗಳು ಅವರ ಜೀವನವನ್ನ ಚರಿತ್ರೆಯನ್ನ ನಾವು ಕೇಳಬೇಕಾಗಿತ್ತು ಅಂದ್ರೆ, ಅವರು ಯಾವ ಕಾಲಕ್ಕೂ ಕೂಡ ಒಳ್ಳೆ ಬಟ್ಟೆಯನ್ನ ತೊಟ್ಟವರಲ್ಲ, ಯಾವ ಕಾಲಕ್ಕೂ ಕೂಡ ಮೃಷ್ಟಾನ್ನ ಭೋಜನವನ್ನ ಉಂಡವರಲ್ಲ. ಹಾನಗಲ್ ಕುಮಾರ ಮಹಾಸ್ವಾಮಿಗಳು, ಸಿದ್ಧಾರೂಢರು.
ಭಾವೈಕ್ಯತೆಯ ಕೇಂದ್ರ ಬಿಂದು, ದಿವ್ಯ ಶಕ್ತಿಯ 11ನೇ ವರ್ಷದ ಈ ಕಾರ್ತಿಕ ಮಹೋತ್ಸವ ಕಾರ್ಯಕ್ರಮದ ಈ ಸುಂದರ ವೇದಿಕೆಯನ್ನ ಅಲಂಕರಿಸಿರುವಂತಹ ಪರಮ ಪೂಜ್ಯ ಶತಸ್ಥಲ ಬ್ರಹ್ಮ ಡಾಕ್ಟರ್ ಮಹೇಶ್ವರ ಮಹಾಸ್ವಾಮಿಗಳು, ನಂದೀಪುರ ಪುಣ್ಯಕ್ಷೇತ್ರ ಇವರ ಪಾದಗಳಿಗೆ ದೀರ್ಘದಂಡ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ.